ಇವತ್ತು ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ನಡೀತಕ್ಕಂಥ ವಿದ್ಯಮಾನಗಳನ್ನು ನೋಡಿದಾಗ ಬಿ ಜೆ ಪಿ ಪಕ್ಷದ ಅವರ ಸರ್ಕಾರ ಮತ್ತು ಬಿ ಜೆ ಪಿಯವರ ಡಬಲ್ ರೋಲ್ ವಿಭ ವಿಭಿನ್ನ ರೀತಿ ಅಥವಾ ಅವರ ನಡ್ಕೊಳ್ತಾ ಇರೋದನ್ನು ಎಡಬಿಡಗಿ ರೀತಿಯನ್ನು ಖಂಡಿಸ್ತಾ ಇದ್ದೇವೆ.
ಎಡಬಿಡಗಿದ್ದಾರೆ ಎಡಬಿಡಗಿದ್ದಾರೆ
ಮೊದಲನೇದಾಗಿ ಏನು ನಮ್ಮ ಸ್ನೇಹಿತರು ಕೇಳಿದ್ರು ವಕ್ಫ್ ವಕ್ಫ್ ಪ್ರಾಪರ್ಟಿ ಬಗ್ಗೆ, ವಕ್ಫ್ ಪ್ರಾಪರ್ಟಿಯ ಹಿಂದೆಯೇ ಇದ್ರ ಚರ್ಚೆ ಬಂದು ಅಸೆಂಬ್ಲಿಯಲ್ಲಿ ಚರ್ಚೆಯಾಗಿ ಮಾನ್ಯ ಯಡಿಯೂರಪ್ಪನವರು ಅವತ್ತೇ ಕುಮಾರ್ ಬಂಗಾರಪ್ಪನವರ ನಾಯಕತ್ವದಲ್ಲಿ ಸಮಿತಿ ಮಾಡಿ ಅವ್ರು ಕೊಟ್ಟಂಥ ತೀರ್ಮಾನಗಳನ್ನು ಜಾರಿ ಕೊಡೋದಕ್ಕೆ ಪ್ರಯತ್ನ ನಡೆದು
ದುಡ್ಡು ಮಡಗಿದ್ದಾರೆ ಅದಕ್ಕೆ ದುಡ್ಡು ಮಡಗಿದ್ದಾರೆ ಅದಕ್ಕೆ ನಲವತ್ತು ಕೋಟಿ.
ದುಡ್ಡು ಬಡಿಗೆ ಇದು ಮಾಡಬೇಕು. ಅದಕ್ಕೆ ಉತ್ತರ ಏನೋ, ಅದಕ್ಕೆ ಏನಪ್ಪ ಅಂತ ಹೇಳಿದ್ರೆ ವಕ್ಫ್ ಪ್ರಾಪರ್ಟಿಗಳು ಬೇರೆಯವ್ರ ಪಾಲಾಗ್ತಾ ಇದೆ, ಅದನ್ನು ಉಳಿಸ್ಬೇಕು ಅಂತಕ್ಕಂಥದ್ದನ್ನು ಅವತ್ತೇ ತೀರ್ಮಾನ ಆಗಿ ಅದಕ್ಕೆ ಕಮಿಟಿ ಮಾಡಿ ಬಂಗ್ ಕುಮಾರ್ ಬಂಗಾರಪ್ಪನವರ ಅಧ್ಯಕ್ಷತೆಯಲ್ಲಿ ಆ ಸಮಿತಿ ಚಾಲ್ತಿಯಲ್ಲಿ ಕೊಟ್ಟು ಅವ್ರು ಕೊಟ್ಟಂಥ ಸಲಹೆಗಳ ಮೇರೆಗೆ ಅನೇಕ ನೋಟಿಸ್ಗಳನ್ನ ಕೊಟ್ಟಿದ್ದಾರೆ. ಅದು ಒಂದು ಕಡೆ ಆದರೆ ಅದೇ ಜನ ಅದೇ ಕುಮಾರ್ ಬಂಗಾರಪ್ಪ ನಿನ್ನೆ ಎಡೆ ಯತ್ನಾಳ್ ಜೊತೆಯಲ್ಲಿ ಬಂದು ವಕ್ಫ್ ಪ್ರಾಪರ್ಟಿಗಳದ್ದು ಸರಿಯಾಗಿ ಆಗಿಲ್ಲ ಅಂತ ಹೇಳೋದಾದರೆ ಇವ್ರು ಯಾವ ರೀತಿ ಅನುಭವಿಸ್ತಾ ಇದ್ದಾರೆ, ಇದು ಯಾವ ರೀತಿ ತಗೊಂಡಿದ್ದಾರೆ ಅನ್ನೋದನ್ನು ಚರ್ಚೆ ಆಗಬೇಕಾಗಿದೆ. ಇದ್ರ ಜೊತೆಗೆ ಹೆಚ್ಚು ನೋಟಿಸ್ ಬಂದಿರೋದು ಮಾಹಿತಿ ಪ್ರಕಾರ ಎರಡು ಸಾವಿರದ ಒಂದು ಕೇಸ್ಗಳನ್ನು ಬಿ ಜೆ ಪಿಯವರು ನೋಟಿಸ್ ಕೊಟ್ಟಿದ್ದಾರೆ. ನಮ್ಮ ಸಮಯದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಬರೀ ಸಾವಿರದ ನಾನ್ನೂರ ನಾಲ್ಕು.
ಸಾವಿರದ ನಾನ್ನೂರು.
ಇವುಗಳನ್ನು ಕೂಡ ತಾರತಮ್ಯವನ್ನು ನೋಡ್ಬೋದು. ಇದೆಲ್ಲ ಇದ್ದರೂ ಕೂಡ ನಿನ್ನೆ ಈ ಹಿಂದಿನ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದಂಥ ಏನು ಬಸವರಾಜ ಬೊಮ್ಮಾಯಿಯವರು ಅಲ್ಲಿ ಕೇಳಿದಂಥ ಪ್ರಶ್ನೆಗೆ ಲೋಕಸಭೆಯಲ್ಲಿ ಉತ್ತರ ಬಂದಿರತಕ್ಕಂಥದ್ದು ನಾವೇ ಹೇಳಿದ್ದೇವೆ. ನಾವು ಕೇಳಿರ್ತಕ್ಕಂಥದ್ದು ಸಿ ಇ ಅವ್ರಿಗೆ, ವಕ್ಫ್ ಬೋರ್ಡಿನ ಸಿ ಇ ಅವ್ರಿಗೆ ಅಧಿಕಾರ ಇದೆ, ಅವರು ಯಾವ ವಕ್ಫ್ ಬೋರ್ಡ್ ಪ್ರಾಪರ್ಟಿಗಳು ಕೈ ತಪ್ಪಿದೆ ಅಥವಾ ಬೇರೆಯವ್ರ ಕಡೆ ಇದೆ ಅವ್ರಿಗೆ ನೋಟಿಸ್ ಕೊಡ್ತಕ್ಕಂಥದ್ದು ಅಂತಕ್ಕಂಥದ್ದು ಕೂಡ ಬಂದಿದೆ. ಇದು ಲೋಕಸಭೆಯಲ್ಲೇ ಡಾಕ್ಯುಮೆಂಟ್ ಆಗಿದೆ. ಇವೆಲ್ಲ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರು ಇದನ್ನು ರಾಜಕೀಯವಾಗಿ ಕಾಂಗ್ರೆಸ್ನವರೇ ಮಾಡಿದ್ದಾರೆ, ಕಾಂಗ್ರೆಸ್ನವರು ಅಂತ ಹೇಳಿ ಮಾಡುವಂಥ ಆ ಏನು ಕಾರ್ಯ ನಡೀತಾ ಇದೆ ಅದಕ್ಕೆ ಜನತೆಗೆ ತಿಳಿಸೋಕ್ಕೋಸ್ಕರ ನಾವು ತಮ್ಮ ಮೂಲಕ ಜನತೆಗೆ ತಿಳಿಸ್ತಾ ಇದ್ದೇವೆ. ಅದನ್ನು ತಾವು ದಯವಿಟ್ಟು ಪ್ರಚಾರ ಮಾಡಬೇಕು ಅಂತ ಕೇಳ್ತಾ, ಇವತ್ತು ಏನು ಅದಾನಿಯವ್ರ ಬಗ್ಗೆ ಇಷ್ಟು ನಾವೆಲ್ಲ ಚರ್ಚೆ ಮಾಡಿದ್ರು, ಅವರ ಒಂದು ಒಡನಾಟ ಹೇಗಿತ್ತು ಅನ್ನೋದು ಎಲ್ರಿಗೂ ಗೊತ್ತಿದೆ. ಇಡೀ ರಾಷ್ಟ್ರದಲ್ಲಿ ಬಾಂಬ್ ಮುಂಬೈ ಚುನಾವಣೆ ಆಗುವಾಗ ಅವರ ನೇತೃತ್ವ ವಹಿಸಿರೋದು ಕೂಡ ಗೊತ್ತಿದೆ. ಇಂಥ ಸಮಯದಲ್ಲಿ ಅವ್ರ ಮೇಲೆ ಬಂದಂಥ ಆಪಾದನೆಗೆ ಕ್ಲೀನ್ ಚಿಟ್ ಕೊಡಬೇಕಾದ್ರೆ ಯಾವ ರೀತಿ ಕೊಡಬೇಕು? ಚರ್ಚೆ ಆಗಲಿ, ಜ ಅಸೆಂಬ್ ಲೋಕಸಭೆಯಲ್ಲಿ ಚರ್ಚೆ ಆಗಿ ಅದ್ರ ಬಗ್ಗೆ ಮಾತಾಡೋಕ್ಕೂ ಅವಕಾಶ ಕೊಡದೆ ಮುಂದಕ್ಕೆ ಆಗ್ತಾ ಇದ್ದಾರೆ ಅಂದರೆ ಅದನ್ನು ಖಂಡಿಸ್ತೇವೆ. ಮಾನ್ಯ ಸ್ನೇಹಿತರು ಹೇಳಿದ್ರು ಅಲ್ಲಿ ನಿಮ್ಮ ನಾಯಕರುಗಳು ಒಪ್ಪಿದ್ದಾರೆ, ನೀವ್ಯಾಕೆ ಮಾತಾಡ್ತೀರ ಅನ್ನೋದು ತಪ್ಪು. ಯಾಕೆಂದರೆ ನಮ್ಮ ಅನಿಸಿಕೆಗಳನ್ನು, ನಮ್ಮ ಚಿಂತನೆಯನ್ನು ಜನಗಳ ಮುಂದೆ ತಿಳಿಸೋದಕ್ಕೆ ಅವಕಾಶ ಇದೆ, ಅದನ್ನು ನಾವು ಉಪಯೋಗಿಸ್ಕೊಳ್ತಾ ಇದ್ದೇವೆ ಹೊರತು ನಾವು ಇದನ್ನು ಮೀರಿ, ಕಾನೂನು ಮೀರಿ ಏನು ಮಾತಾಡ್ತಾ ಇಲ್ಲ ಅಥವಾ ಪತ್ರಿಕಾ ಧರ್ಮವನ್ನು ಕೂಡ ಏನು ಮೀರಿ ಮಾತಾಡ್ತಾ ಇಲ್ಲ ಅನ್ನೋದನ್ನು ಸನ್ಮಾನ್ಯ ಮಿತ್ರರಿಗೆ ಹೇಳ್ತಾ.